ಪ್ಯಾರಿಸ್ನಲ್ಲಿ ಉನ್ನತ ಮಟ್ಟದ ಸರಣಿ ಮಾತುಕತೆಗಳ ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರು ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುಯೆಲ್ ಮ್ಯಾಕ್ರೋನ್ ಅವರೊಂದಿಗೆ ಮಾರ್ಸೆಲಿ ನಗರಕ್ಕೆ ಆಗಮಿಸಿದರು ಮಾರ್ಸೆಲಿ ಫ್ರಾನ್ಸ್ನ ಎರಡನೇ ಅತಿದೊಡ್ಡ ನಗರವಾಗಿದ್ದು ಐತಿಹಾಸಿಕ ಹಾಗೂ ವ್ಯೂಹಾತ್ಮಕ ಮಹತ್ವ ಹೊಂದಿದ್ದು ಯುರೋಪ್ ಆಫ್ರಿಕಾ ಹಾಗೂ ಮಧ್ಯಪ್ರಾಚ್ಯ ನಡುವಣ ಸಂಪರ್ಕ ಕಲ್ಪಿಸುವ ಪ್ರಮುಖ ಬಂದರು ನಗರವಾಗಿದೆ मार्सेल भारतीय समुदाय प्रधान मोदी आत्मीय उत्साह स्वागत नीड़ो नया भारतीय वाणिज्यिक दूतावास खुलने जा रहा है ये द्वारा किया जाएगा और मार्सई के जितने भारतवंशी हैं यहाँ वो उपस्थित हैं रहे हैं ये तमाम भारतवंशी കൂട്ടികളുടെ ભારત ഓർ ഫ്രാൻസ് ക ഗഹരേ സംബന്ധം മേ ജിസ് തരീകേ സേ പ്രധാനമന്ത്രി നരേന്ദ്ര മോദി നെ ભારત കേ সাথ ഉൻകേ ഫ്രാൻസ് കേ രാഷ്ട്രപതി കാ ભારત കേ പ്രതി സംമാൻ കി തരഫ് സേ ഉന શ્રദાંഞ്ജലി അർപിത് കർ രഹേ ഹേ ജിन्होने ബടിക ഉഭയ നായകരോ മജാർക്സ് നൽ ഇരുവ യുദ്ധ സ്മാരക കേ തെരി ഗൗരവ നമന സല്ലിസദരു കോമൺവെൽത്ത് യുദ്ധ സ്മാരക ആയോഗ ഈ സ്ഥളവന്നു നിർവഹസുതിദ ഈ സ്മശാന 1700 റക്കു ഹെച്ചു സൈനികര സമാധി സ്ഥളവഗിദെ ಭಾರತೀಯ ಯೋಧರ ಸೇವೆಯನ್ನು ಗೌರವಿಸಲು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಮೊದಲ ಬಾರಿಗೆ ಭಾರತೀಯ ಸ್ಮಾರಕವನ್ನು ಅನಾವರಣಗೊಳಿಸಲಾಗಿತ್ತು ನಂತರ ಭಾರತೀಯ ಸಮುದಾಯ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಇಮ್ಯಾನ್ಯುಯಲ್ ಮ್ಯಾಕ್ರೋನ್ ಅವರನ್ನು ಆತ್ಮೀಯವಾಗಿ ಅಭಿನಂದಿಸಿತು ಈ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರೋನ್ ಮಾರ್ಸೆಲಿಯಲ್ಲಿ ಭಾರತದ ಮೊದಲ ಕಾನ್ಸುಲೇಟ್ ಕಚೇರಿಯನ್ನು ಜಂಟಿಯಾಗಿ ಉದ್ಘಾಟಿಸಿದರು ಇದು ದಕ್ಷಿಣ ಫ್ರಾನ್ಸ್ನಲ್ಲಿ ಭಾರತೀಯ ಸಮುದಾಯಕ್ಕೆ ರಾಜತಾಂತ್ರಿಕ ಸೇವೆಗಳನ್ನು ಹೆಚ್ಚಿಸುವುದಲ್ಲದೆ ಭಾರತ ಮಧ್ಯಪ್ರಾಚ್ಯ ಯುರೋಪ್ ಆರ್ಥಿಕ ಕಾರಿಡಾರ್ನಲ್ಲಿ ನಿರ್ಣಾಯಕ ಪಾತ್ರ ವಹಿಸಲಿದೆ ಅನಾವರಣ ಫ್ರಾನ್ಸ್ ಪ್ರವಾಸದ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಆಹ್ವಾನದ ಮೇಲೆ ಎರಡು ದಿನಗಳ ಭೇಟಿಗಾಗಿ ಅಮೆರಿಕಾಗೆ ತೆರಳಿದರು ವಿಮಾನ ನಿಲ್ದಾಣದಲ್ಲಿ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಬೀಳ್ಕೊಟ್ಟರು